ಮಾಡಿದರು. ಗೆಳೆಯರು ಬಹಳ ಅದ್ಭುತವಾದಂಥ ಮುತ್ತಿನಂಥ ಮಾತು ಹೇಳಿದರು. ಒಡೆದು ಹೋಗಿರ್ತಕ್ಕಂಥ ಮನಸ್ಸುಗಳನ್ನು ಸೇರಿಸ್ಲಿಕ್ಕೆ ಆಗ್ತದ ಏನೋ ಅಂತ. ಇದನ್ನು ನಾನು ರಾಯಚೂರು ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚಿಗೆ ಭೂ ಹೋರಾಟಗಳನ್ನು ಮಾಡಿರ್ತಕ್ಕಂಥ ರಾಯಚೂರು ಜಿಲ್ಲೆ. ಸುಮಾರು ಎಕರೆ ಭೂಮಿಯನ್ನು ನಾವು ಹೋರಾಟದ ಮೂಲಕ ಜನರಿಗೆ ತಲುಪಿಸಿರ್ತಕ್ಕಂಥ ಒಂದು ಹೋರಾಟದ ಶಕ್ತಿ ಕೇಂದ್ರ ಅಂತಂದರೆ ರಾಯಚೂರು. ಅದನ್ನು ಕೃಷ್ಣಪ್ಪ ಅವರು ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ. ಈ ಸಂಘಟನೆಗಳು ಇವತ್ತು ಅಣ್ಣ ಹೇಳ್ದಂಗೆ ಅಷ್ಟು ಸುಲಭ ಅನಿಸ್ತಾ ಇಲ್ಲ ಅನ್ನೋದು ನನಗೂ ಮನವರಿಕೆ ಆಗಿದೆ. ಸುಮಾರು ಹತ್ತತ್ತು ಜನ ಸೇರಿ ಒಂದೊಂದು ಸಂಘಟನೆಯನ್ನು ಮಾಡ್ಕೊಂಡಿದ್ದೀವಿ. ಒಂದ್ಸಲ ಇಡೀ ರಾಜ್ಯ ಮಟ್ಟದಲ್ಲಿ ದಲಿತ ಸಂಘರ್ಷ ಸಮಿತಿ ಕರೆ ಬಂದರೆ ಊಟ ಇರ್ಲಾರ್ದೇ, ಬಸ್ ಚಾರ್ಜ್ ಇರ್ಲಾರ್ದೇ ಓಡಿ ಹೋಗಿ ಬೆಂಗಳೂರಿನಲ್ಲಿ ಮಂತ್ರಿಗಳ ಮನೆಗಳ ಮುಂದೆ ಗೆರವು ಮಾಡಿ ಹೋರಾಟ ಮಾಡಿ ಐತಿಹಾಸಿಕವಾದ ದಾಖಲೆಗಳ ನಿರ್ಮಾಣ ಮಾಡಿರ್ತಕ್ಕಂಥ ಕಾರ್ಯಕರ್ತರ ಪಡೆ, ನಾಯಕರುಗಳ ಪಡೆ ನಮ್ಮ ಹತ್ರ ಇರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಹೋರಾಟಗಳಿಗೆ ಪೂರಕವಾಗಿಯೇ ಸಾಹಿತಿಗಳು, ಬಂಡಾಯ ಸಾಹಿತಿಗಳು, ದಲಿತ ಸಾಹಿತ್ಯಗಳು ನಾಟಕಗಳನ್ನು ಇನ್ನೊಂದನ್ನ ಇನ್ನೊಂದನ್ನ ಬೀದಿ ನಾಟಕಗಳನ್ನ ಮಾಡಿ ಜನರಿಗೆ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಬಂಡಾಯ ಸಾಹಿತ್ಯ ಸಾಹಿತ್ಯ ಸಂಘಟನೆ ಅಷ್ಟೇ ಆಗಿದೆ, ಬೇರೆ ದಲಿತ ಸಾಹಿತ್ಯ ಸಂಘಟನೆಗಳು ಅಷ್ಟೇ ಆಗಿದ್ದಾವೆ. ಈಗ ನಮ್ಮ ಸಂಘಟನೆಗಳನ್ನ ಕ್ರೋಢೀಕರಣ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದನ್ನು ನಮಗೂ ನಿಮ್ಗೆಲ್ಲರಿಗೂ ಕೂಡ ಮನವರಿಕೆ ಆಗಿದೆ. ಯಾಕಂದ್ರೆ ಒಬ್ಬೊಬ್ಬರು ಒಂದೊಂದು ರೀತಿಯ ಆಲೋಚನೆಗಳು, ಒಂದೊಂದು ಲೀಡರ್ನ ಬಕೆಟ್ ಹಿಡ್ಕೊಳ್ಳಿಕ್ಕೆ ನಾವೆಲ್ಲರೂ ಹೊಂಟಿದ್ದೀವಿ. ಒಬ್ಬೊಬ್ಬ ಲೀಡರ್ನ ಮನೆ ಮುಂದೆ ಬೆಂಗಳೂರಿನಲ್ಲೇ ಎಲ್ಲರೂ ಬಕೆಟ್ ಇಟ್ಕೊಂಡೇ ಕುಂತ್ಕೊಂಡಿರ್ತೀವಿ. ಸ್ವಾಭಿಮಾನವಾಗಿ ಸಂಘಟನೆ ಮಾಡಬೇಕು, ಸ್ವಾಭಿಮಾನವಾಗಿ ರಾಜಕಾರಣ ಮಾಡಬೇಕಂತಕ್ಕಂಥದ್ದು ಯಾರೂ ಇಲ್ಲ. ಇವತ್ತು ನಮಗೆ ಇದನ್ನ ಪ್ರಾರಂಭ ಮಾಡಿದವರೇ ಫಸ್ಟ್ ಸಭೆ ರಾಯಚೂರಿನಲ್ಲಿ ಮಾಡಿದ್ವಿ. ಫಸ್ಟ್ ಸಭೆ ರಾಯಚೂರಿನಲ್ಲಿ ಮಾಡಿ ಕೃಷ್ಣಪ್ಪ ಅವರಿಗೆ ಪುನರ್ಜನ್ಮವನ್ನು ಕೊಟ್ಟು ದಲಿತ ಸಂಘರ್ಷ ಸಮಿತಿಯಿಂದ ಒಡೆದು ಹೋಗಿ ಬಿ ಎಸ್ ಪಿ ಕಟ್ಟಕಲ್ಕ ದಲಿತ ಸಂಘರ್ಷ ಸಮಿತಿಯನ್ನ ಕೃಷ್ಣಪ್ಪನವರನ್ನ ಮೂಲೆ ಗುಂಪು ಮಾಡಿ ಯಾರೋ ಈ ಬಿ ಎಸ್ ಎಸ್ ನ ಹೈಜಾಕ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಂದು ಸಲ ರಾಯಚೂರಿನಲ್ಲಿ ಇಡೀ ರಾಜ್ಯಸಭೆಯ ಸಭೆ ಕರೆದು, ನಾನು ಅವಾಗ ರಾಜ್ಯ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಅವಾಗ ನನ್ನ ನೇತೃತ್ವದಲ್ಲಿ ನಾನೇ ಸಭೆಯನ್ನು ಕರೆದು ಮತ್ತೆ ದಲಿತ ಸಂಘರ್ಷ ಸಮಿತಿ ಒಂದು ಪುನಶ್ಚೇತನ ಮಾಡಿ ಕೃಷ್ಣಪ್ಪನವರ ನಾಯಕತ್ವದಲ್ಲಿ ಮತ್ತೆ ನಾವು ಸಂಘಟನೆ ಮಾಡಿದ್ವಿ. ಆವಾಗ ಮಾವಳ್ಳಿ ಶಂಕರ್ನ ನಾವು ರಾಜ್ಯ ಅಧ್ಯಕ್ಷತೆ ಮಾಡ್ಕೊಂಡಿದ್ವಿ. ಇದಾದ ನಂತರ ಬೆಳವಣಿಗೆಗಳು ಎಲ್ಲರಿಗೂ ಗೊತ್ತಿದೆ. ನಾವು ದಲಿತ ಚಳುವಳಿಗೆ ಐವತ್ತು ವರ್ಷ ತುಂಬುತ್ತೆ. ಕೃಷ್ಣಪ್ಪನವರ, ದೇವನೂರು ಮಾದೇವರ, ಸಿದ್ಧಲಿಂಗ ಅವರ ನಮ್ಮ ಹಿರಿಯರ ಅನುಭವಗಳನ್ನ, ಚಿಂತನೆಗಳನ್ನ ಒಂದು ಕಡೆ ಕ್ರೋಢೀಕರಣ ಮಾಡಬೇಕು. ಜಿಲ್ಲೆಯ ಭೂ ಹೋರಾಟಗಳು, ಜಿಲ್ಲೆಯ ಅಸ್ಪೃಶ್ಯತೆ ವಿರುದ್ಧ ಹೋರಾಟಗಳು ಮಾಡಿರ್ತಕ್ಕಂಥದ್ದು, ಎಲ್ಲ ಹೋರಾಟಗಳನ್ನ ಒಂದು ಕ್ರೋಢೀಕರಣ ಮಾಡಿ ಒಂದು ಸಮಾವೇಶ ಮಾಡಬೇಕಂತ ಫಸ್ಟ್ ಆಗಿ ರಾಯಚೂರಿನಲ್ಲಿ ಮಾಡಿದಾಗ ನಮ್ಮ ಗೆಳೆಯರು ಸುಖರಾಜು, ನಮ್ಮ ರತ್ನಾಕರು, ಕೊಪ್ಪಳ ಈ ಇಬ್ಬಾಗ ಆಯ್ತು ನಮ್ದು. ಮೊದಲು ಒಂದು ಜಿಲ್ಲೆ ಇತ್ತು, ಈಗ ಎರಡು ಜಿಲ್ಲೆ ಆಗಿರೋದ್ರೆ ಮತ್ತೆ ನಮ್ಮ ಅದೇ ಆತ್ಮೀಯ ಅದೇ ಬಳಗ ಎಲ್ಲರೂ ಸೇರಿದ್ವಿ. ಇಲ್ಲ ಒಂದ್ಸಲ ಕೊಪ್ಪಳದಾಗನು ಮಾಡೋಣ, ಕೊಪ್ಪಳದಾಗ ಒಂದ್ಸಲ ಮಾಡಿದ್ವಿ. ಅಭಿಪ್ರಾಯ ಏನು ಬಂತು, ನಾವು ಒಂದನ್ನು ಆಲೋಚನೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಡಿ ಎಸ್ ಎಸ್ ಸಾವಿರಾರು ಎಕರೆ ಭೂಮಿಯನ್ನ ಹೋರಾಟ ಮಾಡಿ ಕೊಟ್ಟರೆ ಕೂಡ ಒಬ್ಬೇ ಒಬ್ಬ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತನಿಗೆ ಒಂದು ಎಕರೆ ಭೂಮಿ ಕೂಡ ನಾವೆಲ್ಲಿ ಕೂಡ ಮಾಡಲಿಲ್ಲ. ಇವತ್ತು ನಮ್ಮ ಗೆಳೆಯರು ನಮ್ಮ ಮುಂದೆ ಊಟ ಇರಲಾರ್ದೇ ಮನೆಯಲ್ಲಿ ಎಷ್ಟೋ ಕಷ್ಟಪಟ್ಟು ಸತ್ತಿರ್ತಕ್ಕಂಥದ್ದು ರಾಯಚೂರು ಜಿಲ್ಲೆ ಬಹಳಷ್ಟು ಜನ ಇದ್ದಾರೆ. ಊಟಕ್ಕಿರ್ಲಾರ್ದೇ ಬಸ್ ಚಾರ್ಜ್ ಇವತ್ತು ಕೂಡ ಇದ್ದಾರೆ, ಇವತ್ತು ಕೂಡ ಇದ್ದಾರೆ. ಬಸ್ ಚಾರ್ಜ್ ಇರ್ಲಾರ್ದಂತೆ ಇವತ್ತು ಕೂಡ ಡಿ ಎಸ್ ಎಸ್ ನ ಬಗ್ಗೆ ಅಭಿಮಾನ ಇಟ್ಟುಕೊಂಡು ಕೆಲಸ ಮಾಡ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಇವೆಲ್ಲ ಆಲೋಚನೆ ಮಾಡಿ ನಾವೊಂದು ರಾಯಚೂರು ಕೊಪ್ಪಳ ಫಸ್ಟ್ ಆಗಿ ಆಲೋಚನೆ ಮಾಡಿದ್ವಿ. ಇಲ್ಲೇ ಒಂದು ಸಮಾವೇಶ ಮಾಡೋಣ, ಒಂದನ್ನು ನಾವು ಸರ್ಕಾರದ ಮೇಲೆ ಡಿಮ್ಯಾಂಡ್ ಇಟ್ಕೊಂಡು ಈಗ S C S T corporation ಕೂಡ ಭೂಮಿ ಕೊಡ್ತಕ್ಕಂಥದ್ದು, ಲ್ಯಾಂಡ್ ಗ್ರಾಂಟ್ ಕಮಿಟಿಯಿಂದ ಭೂಮಿ ಕೊಡ್ತಕ್ಕಂಥದ್ದು, ಇವೆಲ್ಲನೂ ನೋಡ್ಕೊಂಡು ನಮ್ಮ ಡಿ ಎಸ್ ಎಸ್ ನಲ್ಲಿ ಹೋರಾಟ ಮಾಡಿ ಮಡಿದಿರ್ತಕ್ಕಂಥ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ತಾ ಅವ್ರು ಊಟಕ್ಕಿಲ್ಲ. ಅಂತ ಕುಟುಂಬಗಳಿಗೆ ಒಂದು ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಎಷ್ಟು ಸಾಧ್ಯವಾಗುತ್ತೋ ಆ ಭೂಮಿಯನ್ನು ಕೊಡಿಸಕ ಸರ್ಕಾರದ ಜೊತೆಯಲ್ಲಿ ಮಾತುಕತೆ ಆಗಿ ಸುಮಾರು ನಾವು ಎಲ್ಲ ಫೋಟೋಸ್ ಎಲ್ಲ ಕಟ್ಟ ಸುಮಾರು ನಮ್ಮ ಹತ್ರ ರಾಯಚೂರು ಕೊಪ್ಪಳ ಸುಮಾರು ಎಂಬತ್ತೊಂಬತ್ತು ಎಂಬತ್ತರವರೆಗೆ ನಮ್ಮ ಅಂದ ನಮ್ಮಿಂದ ಅಗಲಿರ್ತಕ್ಕಂಥ ಕಾರ್ಯಕರ್ತರ ಲೀಸ್ಟ್ ಬಂತು. ಅವ್ರದ್ದೆಲ್ಲರೂ ಕೂಡ ಅವರು ಯಾವ ಯಾವ ಹೋರಾಟದಲ್ಲಿ ಭಾಗವಹಿಸಿದ್ರು, ಎಲ್ಲಿ ಜನಿಸಿದ್ರು, ಅವ್ರದೇ ಆದಂಥ ಒಂದೊಂದು ಇದನ್ನ ನೆನಪಿನ ಕೈಪಿಡಿ ತಂದು ದಲಿತ ಸಂಘರ್ಷ ಸಮಿತಿ ಅವತ್ತು ಸಮಾವೇಶದಲ್ಲಿ ಬಿಡುಗಡೆ ಮಾಡಬೇಕು. ಅವತ್ತು ಇಡೀ ಸರ್ಕಾರದ ಮೇಲೆ ಒತ್ತಡ ಹಾಕಿ ಹೋರಾಟಗಾರರ ಏನು ಫ್ಯಾಮಿಲಿ ಇದೆ ಕುಟುಂಬಗಳಿಗೆ ಭೂಮಿ ಕೊಡಿಸ್ತಕ್ಕಂಥ ಕೆಲಸ ಇದರಿಂದ ಆಗ್ಬೇಕಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ವಿ. ಇದು ನಮಗೆ ನಮ್ಮ ಆಲೋಚನೆ ಅಂತಂದ್ರೆ ಇನ್ನೊಂದು ನೂರು ವರ್ಷ ಆದ್ರೂ ಕೂಡ ನಾವು ಸೇರಂಗಿಲ್ಲ. ನನಗೆ ನಾವು ರಾಯಚೂರು ಬೆಂಗಳೂರಿಂದ ರಾಯಚೂರಿನಲ್ಲಿ ಗುಲ್ಬರ್ಗದಲ್ಲಿ ಬಹಳಷ್ಟು ಬಂದಿದ್ದೀವಿ ಸಭೆಗಳಿಗೆ, ಸಾಧ್ಯ ಇಲ್ಲ ಅಂತಕ್ಕಂಥದ್ದು.
ಒಂದು ನಾನು ನಮ್ಮ ಗೆಳೆಯರ ಹತ್ರ, ಎಲ್ಲರ ಹತ್ರ, ಹಿರಿಯರ ಹತ್ರ ಮನವಿ ಮಾಡ್ಕೊಳ್ತೀನಿ. ಸಮಾವೇಶ ನಮ್ಮನ್ನು ಅಗಿಲು ಹೋಗಿರ್ತಕ್ಕಂಥ ಕಾರ್ಯಕರ್ತರಿಗೆ, ಆ ಕುಟುಂಬಗಳಿಗೆ ಏನು ಕೊಡಬೇಕು ನಾವು? ಈಗ ನಾವು ನಿರಂತರ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ. ಅವರು ಅವ್ರ ಫ್ಯಾಮಿಲಿ ಬಂದು, ಅವ್ರ ಕುಟುಂಬಗಳು ಬಂದು ಪರಿಸ್ಥಿತಿ ಗಂಭೀರ ಆಗತ್ತೆ. ಆ ಪರಿಸ್ಥಿತಿಗೆ ಏನಾದ್ರು ಒಂದು ಮಾಡ್ಬೇಕು. ಆವಾಗ ಸಂಘದಾಗಿದ್ದಾಗ ನಾವು ಮಾಡಲಿಲ್ಲ. ಮೆದಕಿನ ಭೂ ಹೋರಾಟ, ಮೂರು ಸಾವಿರ ಎಕರೆ ಭೂ ಹೋರಾಟ ಮಾಡಿದ್ವಿ ನಾವು. ಆ ಭೂ ಹೋರಾಟ ಮಾಡಕಲ್ಕ ನಮ್ಮ ಒಂದು ಪ್ಲಾನ್ ಮಾಡಿ ಒಂದು ನೂರು ಎಕರೆ ಸಂಘಕ್ಕೆ ಇಟ್ಟಿದ್ವಿ ನಾವು. ದಲಿತ ಸಂಘರ್ಷ ಸಮಿತಿಗೆ ಸೀಮಿತವಾಗಿರಬೇಕು ಅದು. ಅದರಿಂದ ಬಂದಿರತಕ್ಕಂಥ ಏನು ಬರ್ತದ ಲಾಭ, ಆ ಲಾಭವನ್ನ ದಲಿತ ಸಂಘರ್ಷ ಸಮಿತಿ ಗೆಳೆಯರಿಗೆ, ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರ ಮನೆಗಳಿಗೆ ತಿಂಗಳ ತಿಂಗಳು ಏನಾದ್ರು ಕೊಡಬೇಕು ಅಂತಕ್ಕಂಥದ್ದು. ಅದನ್ನ ಅದು ಬರ್ತಾ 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 ಜನನೇ ಆ ಭೂಮಿ ಕೂಡ ಮಾಡ್ಕೊಂಡ್ರು. ಇವತ್ತು ನಮ್ಗೆ ಏನಾಗಿದೆ ಅಂತಂದ್ರೆ, ಎಲ್ಲಿ ಕೂಡ ಹೋರಾಟ ಆಗಿನ ಹೋರಾಟ ಮಾಡಿರ್ತಕ್ಕಂಥ ಕಾರ್ಯಕರ್ತರು, ಹೋರಾಟಗಾರರು ಒಂದು ಜನತಾ ಮನೆ, ಒಂದು ಇಂದಿರಾ ಆವಾಸ್ ಮನೆ ಕೂಡ ಮಾಡ್ಕೊಂಡಿಲ್ಲ. ಒಂದು ಇಂದಿರಾ ಆವಾಸ್ ಮನೆ ಕೂಡ ಮಾಡ್ಕೊಂಡಿಲ್ಲ. ಅಷ್ಟು ಕಡು ಬಡತನದ ಹೋರಾಟಕ್ಕೆ ಪ್ರಾಣವನ್ನು ಕೊಟ್ಟಿರ್ತಕ್ಕಂಥವ್ರು. ಈ ಹಿನ್ನೆಲೆಯಲ್ಲಿ ನಾವು ಐವತ್ತು ವರ್ಷ ಚಳುವಳಿಯಲ್ಲಿ ಒಂದು ನೂರು ಜನಕ್ಕೆ ಭೂಮಿಯನ್ನು ಕೊಡಿಸ್ತಕ್ಕಂಥ ಎಸ್ ಎಸ್ ಟಿ ಕಾರ್ಪೊರೇಷನ್ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಕೊಡ್ತಾರೆ. ಅದಕ್ಕೆ ತಾಲೂಕು ಅವನು ಎಂ ಎಲ್ ಎನೇ ಅದಕ್ಕೆ ಅಧ್ಯಕ್ಷರಿರ್ತಾರೆ. ಎಂ ಎಲ್ ಎಗೆ ನಾನು ಕನ್ವಿನ್ಸ್ ಮಾಡಲ್ಲಪ್ಪ, ನಿನ್ನ ಒಂದು ಗೆಸ್ಟ್ ಆಗಿ ಬರ್ತೀವಿ, ನಮ್ಮ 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 ನಿಮ್ಮ ಕ್ಷೇತ್ರದಲ್ಲಿ ಒಂದು ಇಪ್ಪತ್ತು ಜನಕ್ಕೆ ಭೂಮಿ ಮಂಜೂರು. ಇದು ನಾವು ಏನೋ ಸತ್ತಿರ್ತಕ್ಕಂಥ, ನಮ್ಮನ್ನ ಬಿಟ್ಟು ಹೋಗಿರ್ತಕ್ಕಂಥ ಕಾರ್ಯಕರ್ತರ ಕುಟುಂಬಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಒಂದು ದಲಿತ ಸಂಘರ್ಷ ಸಮಿತಿ ಐವತ್ತು ವರ್ಷಗಳಲ್ಲಿ ಏನೇನು ನಡ್ಕೊಂಡು ಬಂದಿದೆ, ಎಷ್ಟೆಷ್ಟು ಭಾಗಗಳಾಗಿದ್ವಿ, ಎಷ್ಟೆಷ್ಟು ನಾವು ಗುಂಪುಗಳಾಗಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ, ಸಾಧ್ಯವಾದರೆ ಅವ್ರನ್ನ ಎಲ್ಲರೂ ಸೇರಿಸಿ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ವೇದಿಕೆ ಬರಲಿಕ್ಕೆ ಪ್ರಯತ್ನಗಳು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ವಿ ಕಡೆ. ಪ್ರಯತ್ನಗಳು ಯಾಕಂದ್ರೆ ಈಗ ಸಂಘಟನೆ ಮಾಡಬೇಕು, ಅಂಬೇಡ್ಕರ್ ಒಂದೇ ನಮ್ಗೆ ಅಂತಂದಾಗ, ಅಂಬೇಡ್ಕರ್ ಒಂದೇ ನಮಗೆ ಗುರಿ ಅಂತಂದಾಗ ನಾವೆಲ್ಲರೂ ಒಂದ್ ಕಡೆ ಸೇರಬೇಕು. ಇವತ್ತು ಸೇರಕ್ ಒಂದಿಲ್ಲ, ಒಂದ್ ಕಡೆ ಕಾಂಗ್ರೆಸ್, ಒಂದ್ ಕಡೆ ಬಿಜೆಪಿ, ಒಂದ್ ಕಡೆ ಜೆ ಡಿ ಎಸ್, ಒಂದ್ ಕಡೆ ಆಪು, ಒಂದ್ ಕಡೆ ಬಿ ಎಸ್ ಪಿ, ಇಲ್ಲ ನಂದೇ ಒಂದು ಸಂತ, ಎಲ್ಲರೂ ಎಲ್ಲರ ಪಾರ್ಟಿಗಳಲ್ಲಿ ಇದೀವಿ. ಯಾಕಂದ್ರೆ ನಮಗೂ ಹಸಿವಾಗಿದೆ, ದುಡಿದಿದ್ದೀವಿ. ಯಾವನೋ ನಮ್ಮ ಮುಂದೆ ಯಾವನೋ ಒಬ್ಬನು ವೇಸ್ಟ್, ಅವನು ಒಬ್ಬ ಗುಲಾಮ ಹೋಗಿ ಎಮ್ ಎಲ್ ಆಗ್ತಾನ. ಇಡೀ ಮೂವತ್ತು ವರ್ಷ ಚಳುವಳಿಯನ್ನು ದುಡಿದಿರ್ತೀವಿ ನಾವು. ಅದು ರಾಜಕೀಯ ಪ್ರಜ್ಞೆ ಇರಂಗಿಲ್ಲ ನಮ್ಗೆ. ಡಿ ಎಸ್ ಎಸ್ ಮೊದಲಿಂದ ರಾಜಕೀಯ ಅಂತೇಳಿ ಮೊದಲು ಫಸ್ಟ್ ಆಗಿ ರಾಜಕೀಯ ಪ್ರಜ್ಞೆ ತಗೊಂಡಿದ್ರೆ ಏನು ನಾವು ಎಲ್ಲರೂ ಕೂಡ ಮಂತ್ರಿಗಳಾಗಿ ರಿಟೈರ್ಡ್ಗಳಾಗ್ತಿದ್ದೀವಿ. ಬಹಳಷ್ಟು ಸಲ ರಾಜಕೀಯ ಅಂದರೆ ಅದರಲ್ಲಿ ಎಸ್ಪೆಷಲ್ ಆಗಿ ರಾಯಚೂರಿನವರು ಒಪ್ತಿದ್ದಿಲ್ಲ, ಎಸ್ಪೆಷಲ್ ರಾಯಚೂರಿನವರು ಒಪ್ತಿದ್ದಿಲ್ಲ. ನಾವೇ ನಾವೆಲ್ಲ ಕೂಡ ಬುಲೆಟ್, ನಾವೆಲ್ಲ ಕೂಡ ರಾಜಕೀಯ ಒಪ್ಪಂಗಿಲ್ಲ ಅಂತ ಬರ್ತಾ ಬರ್ತಾ ಬಿ ಜನತಾ ಪಾರ್ಟಿಗೆ ಸಪೋರ್ಟ್ ಮಾಡಿದ್ವಿ, ಇನ್ನೊಬ್ರಿಗೆ ಸಪೋರ್ಟ್ ಮಾಡಿದ್ವಿ, ಇನ್ನೊಬ್ರು ಸಪೋರ್ಟ್ ಮಾಡಿದ್ವಿ, ಇನ್ನೊಬ್ರು ಸಪೋರ್ಟ್ ಮಾಡಿ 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 ಒಬ್ಬೊಬ್ಬ ಪಾರ್ಟಿ ಒಂದೊಂದು ಐದೈದು ಜನ ನಮ್ಮವ್ರಿಗೆ ಕಿತ್ಕೊಂಡು ಹೋಗ್ಬಿಟ್ರು.
ಒಂದೊಂದು ಪಾರ್ಟಿ ಒಂದೊಂದು ನಾಲ್ಕು ನಾಲ್ಕು ಜನ ಕಿತ್ಕೊಂಡು ಅವನಿಗೊಬ್ಬ ಚೇರ್ಮನ್ ಮಾಡಿದೆ, ಇವನಿಗೊಬ್ಬನ ಅಧ್ಯಕ್ಷ ಮಾಡಿದೆ, ಅವನಿಗೊಬ್ಬರು ಎಂ ಎಲ್ ಸಿ ಮಾಡಿದೆ, ಇವನಿಗೊಬ್ಬರು ಯಾವುದೋ ಬೋರ್ಡ್ ಚೇರ್ಮನ್ ಮಾಡಿದೆ. ನಮ್ಮ ಹೋರಾಟಗಾರರನ್ನ ಆಯಾ ಪಾರ್ಟಿಗಳಲ್ಲಿ ಕಳಿಸಿದ್ವಿ. ಇವತ್ತು ಜೊಳ್ಳು ಹಿಡ್ಕೊಂಡಿದೀವಿ. ಮತ್ತೆ ಡಿ ಎಸ್ ಎಸ್ಗೆ ಹೊಸ ಶಕ್ತಿ, ಹೊಸ ಪ್ರೇರಣೆ ಸಿಗಬೇಕಂದ್ರೆ ನಾವು ಆಲೋಚನೆ ಮಾಡಿದ್ದು ಕೃಷ್ಣಪ್ಪನವರ ಇಟ್ಟುಕೊಂಡು ಐವತ್ತು ವರ್ಷ ಏನು ಸಂಘಟನೆಗೆ ಆಯ್ತು ಡಿ ಎಸ್ ಎಸ್ಗೆ, ಆ ಡಿ ಎಸ್ ಎಸ್ ಐವತ್ತು ವರ್ಷ ಒಂದು ಸಮಗ್ರವಾದಂಥ ದಲಿತ ಸಂಘರ್ಷ ಸಮಿತಿಯ ಇತಿಹಾಸ ಮತ್ತು ಇಲ್ಲಿ ಮಡಿದಿರ್ತಕ್ಕಂಥ ಗೆಳೆಯರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಬೇಕಂತಕ್ಕಂಥ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡಿದ್ವಿ. ಈ ಆಲೋಚನೆಗೆ ಇಡೀ ಕಲಬುರಗಿ ಜಿಲ್ಲೆಯ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಎಲ್ಲರೂ ಕೂಡ ಬಂದು ಭಾಗವಹಿಸ್ತೀರಿ ಅಂತಕ್ಕಂಥದ್ದು ನಮ್ಗೆ ಇದ್ದಿದ್ದಲ್ಲ. ಒಂದೇ ದಲಿತ ಸಂಘರ್ಷ ಸಮಿತಿಗಳಂತಂದ್ರೆ ನಾವು ಇದ್ದೀವಿ. ಸಿಂಗಿ ಅವರು, ನಮ್ಮ ಸಾಗರ್ ಅವರು, ಬೇರೆ ಬೇರೆ ನಮ್ಮ ಗೆಳೆಯರು ಒಂದು ಏಳೆಂಟು ಜನ ಇತ್ತು, ಅವರೇ ನಾವು ಚರ್ಚೆ ಮಾಡ್ತೀವಿ ಅನ್ಕೊಂಡಿದ್ದೀವಿ ನಾವು. ಇವತ್ತು ಬಹಳ ಸಂತೋಷ. ಬಟ್ ಎಲ್ಲಿ ಮಾಡೋದು, ಏನು ಮಾಡೋದು ಅಂತಕ್ಕಂಥದ್ದು ನಮ್ಮ ಗೆಳೆಯ ಬಹಳಷ್ಟು ಇತಿಹಾಸ ಹೇಳ್ದ, ದಲಿತ ಸಂಘರ್ಷ ಸಮಿತಿ ಎಲ್ಲಾಯ್ತು, ಏನಾಯ್ತು, ಹೆಂಗಾಯ್ತು ಅಂತಕ್ಕಂಥದ್ದು. ಈಗ ನಾವು ಸಂಘಟನೆಗಳ ಗೆಳೆಯರು ಮಾತಾಡಿಕೊಟ್ರೆ ಒಂದೊಂದು ತಾಸು ಮಾತಾಡ್ತೀವಿ, ಇತಿಹಾಸನೇ ಮಾತಾಡ್ತೀವಿ ನಾವು. ಬಟ್ ಕಾರ್ಯರೂಪಕ್ಕೆ ನಾವು ಬರಬೇಕಾಗ್ಯದ. ನಾವು ಒಂದನ್ನ ಕೊಪ್ಪಳ ರಾಯಚೂರು ನಡುವೆ ಮಾಡ್ಬೇಕನ್ನೋದು ಒಂದು ಆಲೋಚನೆ ಇತ್ತು. ಒಂದು ಲಾಸ್ಟ್ ಟೈಮ್ ಗದಗಿನಲ್ಲಿ ಮೀಟಿಂಗ್ ಮಾಡಿದಾಗ ಗದಗಿನ ಗೆಳೆಯರು, ನಾನು ಅಟೆಂಡ್ ಆಗಿದ್ದಿಲ್ಲ ಅವತ್ತು, ಗದಗಿನ ಗೆಳೆಯರು ಇಲ್ಲ ಕೃಷ್ಣಪ್ಪನವರ ಅಂತಿಮ
ಉಸಿರು.
ಯಾತ್ರೆ ಮುಗಿಸ್ಕೊಂಡು ಹೋಗಿದ್ದಾನೆ, ಇಲ್ಲಿ ಮೊದಲನೇ ಮಾಡೋಣ ಅಂತಕ್ಕಂಥ ಮಾತು. ನಮ್ಮ ರತ್ನಾಕರ್, ನಮ್ಮ ಸುಬ್ಬರಾಜು, ನಮ್ಮ ಎಲ್ಲ ಗೆಳೆಯರು ಹೇಳಿದ್ರು, ಇಮಿಡಿಯೇಟ್ ಫೋನ್ ಮಾಡಿ, ಇಲ್ಲ ಅಣ್ಣ ಮೊದಲನೇ ಇದರಲ್ಲಿ ಅಲ್ಲಿ ಮಾಡೋಣ, ನಂತರ ಅಲ್ಲೇ ಮಾಡಿ. ನಮಗೆ ಅಲ್ಲೆಲ್ಲ ಆಯಾ ಜಿಲ್ಲೆಗಳಲ್ಲಿ ಮಾಡೋದ್ರಿಂದ ಕ್ರೋಢೀಕರಣ ಆಗಂಗಿಲ್ಲವೋ ಅಂತ ಅನಿಸ್ತದೆ ನಮಗೆ. ನಮಗೆ ನಮ್ಮ ಅಚೀವ್ಮೆಂಟು, ನಮ್ಮ ಗುರಿ, ನಮ್ಮ ಗೋಲು ಸೇರ್ಸಕ್ಕೆ ಆಗ್ತಾ ಇಲ್ಲ ಅಂತ. ಇನ್ನೂ ಒಂದೆರಡು ಸಲ ಮೀಟಿಂಗ್ ಮಾಡೋಣ, ಇನ್ನೂ ಒಂದೆರಡು ಸಲ ಮೀಟಿಂಗ್ ಮಾಡಿ ಸಭೆಗಳನ್ನು ಮಾಡಿ, ಇನ್ನು ನಮ್ಮ ನಮ್ಮ ಜೊತೆಲಿರ್ತಕ್ಕಂಥ ಗೆಳೆಯರು ಸಾಗರ್ ಆಗಲಿ, ಮಾವಳ್ಳಿ ಆಗಲಿ, ಎಲ್ಲರ ಜೊತೆಲಿ ಮಾತಾಡಿದ್ವಿ ನಾವು. ಮಾವಳಿಗೆ ಮಾತಾಡಿದ್ವಿ, ಮೋಹನ್ ರಾಜ್ಗೆ ಮಾತಾಡಿದ್ವಿ, ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಗೆಳೆಯರ ಜೊತೆಲಿ ಮಾತಾಡಿದ್ವಿ. ಎಲ್ಲರೂ ಕೂಡ ಸ್ವಲ್ಪ ಒಂದು ಸಭೆಯನ್ನ ಬೆಂಗಳೂರು ಲೆವೆಲ್ನಾಗೆ ಒಂದು ಸಭೆಯನ್ನ ಮಾಡೋಣ, ಎಲ್ಲರ ಅಭಿಪ್ರಾಯನ ಸಂಗ್ರಹಿಸೋಣ ಅನ್ನೋ ಮಟ್ಟಿಗೆ ಗೊಂದಲಗಳಿದಾವೆ ನಮ್ಮಲ್ಲಿ, ಬಹಳ ಗೊಂದಲಗಳವ. ಇಷ್ಟು ಗೊಂದಲಗಳು ಡಿ ಎಸ್ ಎಸ್ ನಲ್ಲಿ ಇರ್ತಾವ ಇರ್ತಿದ್ರು ನಾವು. ನಾವೊಂದು ಸಲ ಯಾವತ್ತೂ ಕೂಡ ಡಿ ಎಸ್ ಎಸ್ ನಲ್ಲಿ ಒಂದು ಪದ್ಧತಿ ಇತ್ತು ಸಭೆಗಳಲ್ಲಿ, ಯಾವಾಗ ವಿಮರ್ಶೆ ಸ್ವಾವಿಮರ್ಶೆ ಮಾಡ್ಕೊಳ್ತಕ್ಕಂಥ ಸಭೆಗಳು ಮಾಡ್ಕೊಳ್ತಿದ್ವಿ ನಾವು. ಕೃಷ್ಣಪ್ಪನ ಇದ್ದಾಗ, ದೇವನೂರು ಮಹಾದೇವ್ ಇದ್ದಾಗ, ಸಿದ್ದರಂಗ ವಿಮರ್ಶೆ ಸ್ವವಿಮರ್ಶೆ, ನಾನು ಏನು ಮಾಡಿದ್ರೆ ಮತ್ತೆ ಏನು ಮಾಡ್ಕೋಬೇಕಂತಕ್ಕಂಥದ್ದು. ಇವತ್ತು ವಿಮರ್ಶೆ ಮಾಡ್ತೀವಿ, ಸ್ವವಿಮರ್ಶೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಬಟ್ ನಾನು ಹೆಂಗಿರ್ಬೇಕಂತಕ್ಕಂಥದ್ದು ಸ್ವವಿಮರ್ಶೆ ನಾನೇ ಮಾಡ್ಕೋಬೇಕು. ಡಿ ಎಸ್ ಎಸ್ ನನಗೆ ಡಿ ಎಸ್ ಎಸ್ ಇದು ಇದು ಇದನ್ನ ಜವಾಬ್ದಾರಿ ಕೊಡ್ತಾರೆ, ಇದು ನಾನು ಮಾಡ್ಬೇಕಲ್ಲ. ಈ ಎಲ್ಲ ಕೂಡ ಏನೇ ಇರಲಿ, ದಯವಿಟ್ಟು ನಾನು ಎಲ್ಲರ ಕೈ ಮುಗಿದು ಕೇಳ್ಕೊತೀನಿ, ಮನಸ್ಸುಗಳು ಒಡೆದೋಗಿದಾವೆ. ಈ ಮನಸ್ಸುಗಳನ್ನ ಒಂದಾಗೋಣ, ಸಾಧ್ಯವಾದಷ್ಟು ಪ್ರಯತ್ನಗಳು ಮಾಡೋಣ, ಪ್ರಯತ್ನಗಳು ಮಾಡೋಣ. ಪ್ರಯತ್ನಗಳು ಮಾಡೋದ್ರಿಂದ ಮುಂದಿನ ಭವಿಷ್ಯತ್ತು ನಮ್ಮ ನಾಯಕರುಗಳಿಗೆ ಸಿಗುತ್ತೆ, ಮುಂದಿನ ಭವಿಷ್ಯತ್ತು ನಮ್ಮ ನಾಯಕರುಗಳಿಗೆ ಸಿಗುತ್ತೆ. ಇಲ್ಲ ಅಂತಂದ್ರೆ ನಾವು ಇದನ್ನ ಐವತ್ತು ವರ್ಷದ ಚಳುವಳಿನ ಇವತ್ತು ಹೆಂಗಾಗಿದೆ ಅಂತಂದ್ರೆ, ಒಂದೊಂದು ಸಲ ನಾನು ಆ ಚಳುವಳಿಯ ಕೃಷ್ಣಪ್ಪ ಜೊತೆಲಿ, ಸಾಗರ ಜೊತೆಯಲ್ಲಿ, ಎಲ್ಲರ ಜೊತೆಲಿ ಇದ್ದಾಗಿ ನಾವು ಎಲ್ಲೆಲ್ಲಿ ಇರ್ತೀವಿ. ಯಾವನು ಬೇಕಾದ್ರೆ D S S letter pad use ಮಾಡ್ಕೊಂಡು ಆ ಲೆಟರ್ ಪ್ಯಾಡ್ಗೆ ಇರ್ತಕ್ಕಂಥ ಮಾನ ಮರ್ಯಾದೆ ಗೌರವ ಎಲ್ಲ ಹಾಳು ಮಾಡ್ತಾರೆ. ಒಂದನ್ನು ನಾನು ಹೇಳಲಿಕ್ಕೆ ಇಷ್ಟಪಟ್ಟು, ಅವಾಗ ಸಭೆಗಳು ಮಾಡ್ತಾ ಇದ್ರು ಡಿ ಸಿ ಮತ್ತು ಎಸ್ ಪಿ ಅವರು. ಒಂದು ಕಡೆ ತಹಸೀಲ್ದಾರರು, ಎ ಸಿ ಆರ್ ಐಗಳು, ವಿ ಎಗಳು ಒಂದು ಕಡೆ, ಡಿ ಎಸ್ ಎಸ್ ಸಂಚಾಲಕ, ಜಿಲ್ಲಾ ಸಂಚಾಲಕ, ಸಂಘಟನಾ ಸಂಚಾಲಕರು, ತಾಲೂಕು ಸಂಚಾಲಕರು ಒಂದು ಕಡೆ. ಭೂ ಹೋರಾಟಗಳ ಲೀಸ್ಟ್ ನಾವು ಕೊಡ್ತಿದ್ದೀವಿ, ಅವರೆಲ್ಲ ಎಂಟ್ರಿ ಮಾಡ್ಕೊಳ್ತಾರೆ. ಒಂದು ತಿಂಗಳಾದ ನಂತರ ಭೂ ಹೋರಾಟಗಳದ್ದು ಎಲ್ಲೆಲ್ಲಿ ವಿಲೇಜ್ ಅಕೌಂಟೆಂಟ್ ರಿಪೋರ್ಟ್ ಮಾಡಿದ್ರೆ, ಆರ್ ಎ ರಿಪೋರ್ಟ್ ಮಾಡಿದ್ರೆ, ತಹಸೀಲ್ದಾರ್ ರಿಪೋರ್ಟ್ ಮಾಡಿದ್ರೆ, ಎ ಸಿ ಎಲ್ಲೆಲ್ಲಿ ಮಂಜೂರು ಮಾಡಿದ್ವಿ, ಇವೆಲ್ಲ ತಂದು ಕೊಡೋದು. ಇವತ್ತು ಸಭೆಗಳಾಗ್ತಾ ಇದ್ವಿ, S C S T grievances cell ಅಲ್ಲಿ ಹೋಗೋದು, ಹೊಗಳೋದು, ಬರೋದು. ಈ ಹೀಗಾಗಿ ನಾನು ಒಂದನ್ನ ಇಲ್ಲಿ ಮನವಿ ಮಾಡ್ಲಿಕ್ಕೆ ಬಂದಿದ್ದೀನಿ. ಎಲ್ಲಿ ಮಾಡ್ಬೇಕಂತಕ್ಕಂಥದ್ದಲ್ಲ ನಮ್ಮ ಉದ್ದೇಶ, ನಮ್ಮ ಕಾನ್ಸೆಪ್ಟ್ ನಾವು ಯಾವ ರೀತಿಯಲ್ಲಿ ತಗೊಂಡು ಹೋಗ್ತೀವಿ ಅದನ್ನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದನ್ನ ನಾನು ಒಂದು ದಲಿತ ಚಳವಳಿಯ ಐವತ್ತು ವರ್ಷ ನಡ್ಕೊಂಡು ಬಂದಿರತಕ್ಕಂಥದ್ದು, ಮತ್ತೆ ನಮ್ಮ ನಮ್ಮಿಂದ ಅಗಲಿ ಹೋಗಿರ್ತಕ್ಕಂಥ ಸುಮಾರು ಜನ ಅವರ ಜೀವನ, ಅವರ ಇದನ್ನ ಒಂದೊಂದು ಇದನ್ನ ನಾವು ಬರಿಬೇಕಂತೇಳಿ ಈಗಾಗಲೇ ಎಲ್ಲ ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿದ್ವಿ. ಸುಮಾರು ಅರ್ಧಕ್ಕರ್ಧ ಅವರ ಇತಿಹಾಸವನ್ನ ನಾವು ಬರೆದು ಇಟ್ಟಿದ್ದೀವಿ, ಬುಕ್ ತರಿಬೇಕಂತೇಳಿ. ದಲಿತ ಸಂಘರ್ಷ ಸಮಿತಿ ದುಡಿದು ಮಾಡಿದಿರ್ತಕ್ಕಂಥದ್ದು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ಇಡೀ ಎಂಟೈರ್ ಜ ರಾಜ್ಯ ಮಟ್ಟದಲ್ಲಿ ಮಾಡೋದಾದ್ರೆ ಇಡೀ ರಾಜ್ಯ ಮಟ್ಟದಲ್ಲಿ ಕೂಡ ಅದನ್ನು ಕ್ರೋಢೀಕರಿಸ್ಕೊಳ್ಳೋಣ ಅಂತಕ್ಕಂಥದ್ದು. ಮೊದಲನಾಗ ನಾವು ಓನ್ಲಿ ರಾಯಚೂರು ಕೊಪ್ಪಳ ಜಿಲ್ಲೆಯನ್ನು ಮಾತ್ರ ಕಾನ್ಸೆಪ್ಟ್ ಮಾಡ್ಕೊಂಡಿದ್ವಿ. ಈಗ ಎಲ್ಲ ಕಡೆ ಮಾಡೋದ್ರಿಂದ ಬಹಳ ಉತ್ತಮವಾದಂಥ ಒಂದು ವೇದಿಕೆ ಆಗಲಿ, ಆ ಉತ್ತಮವಾದಂಥ ವೇದಿಕೆ ಮೂಲಕ ಎಲ್ಲರೂ ಸೇರಿಕೊಂಡು ದಲಿತ ಚಳವಳಿಯ ಐವತ್ತು ವರ್ಷದ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು, ಅದರಿಂದ ನಮ್ಮ ದುಡಿದಿರ್ತಕ್ಕಂಥ ಕಾರ್ಯಕರ್ತರಿಗೆ ನಾವು ಏನು ಮಾಡಬೇಕು, ಆ ಕುಟುಂಬಗಳಿಗೆ, ಆ ಕುಟುಂಬಗಳನ್ನ ಒಂದ್ಸಲ ನಮ್ಮಿಂದ ಅಗಿಲು ಹೋಗಿರ್ತಕ್ಕಂಥ ಕುಟುಂಬಗಳ ಮನೆಗಳಿಗೆ ಹೋಗಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಕಷ್ಟ ಎಷ್ಟಾಗುತ್ತೆ ಅಂತ.
ಆ ಆ ನಾವು ಅಲ್ಲಿ ಹೋಗ್ತಾ ಇದೀವಿ, ಅಲ್ಲಿ ಜೊತೆಲಿ ಇರ್ತೀವಲ್ಲ, ಅದ್ರ ಸಲುವಾಗಿ ಇದನ್ನ ಈ ಕಾನ್ಸೆಪ್ಟ್ ಇಟ್ಕೊಂಡಿದ್ದು. ದಯವಿಟ್ಟು ಈ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಿ ಮುಂದಿನ ಸಭೆಗೆ ಒಂದು ಪೂರಕವಾದಂಥ ಒಂದು ಬ್ಲೂ ಪ್ರಿಂಟ್ ತಗೊಂಡು ಇಡೀ ಎಲ್ಲಿ ಸಮಾವೇಶ, ಯಾವ ರೀತಿ ಸಮಾವೇಶ ಮಾಡೋಣ ಅಂತಕ್ಕಂಥ ಚರ್ಚೆ ಆಗಲಿ. ಮತ್ತೆ ನಮಗೆ ಒಡೆದು ಹೋಗಿರ್ತಕ್ಕಂಥ ಮನಸ್ಸುಗಳನ್ನು ಕ್ರೋಢೀಕರಣ ಮಾಡಲಿಕ್ಕೆ ನಾವು ನೀವೆಲ್ಲರೂ ಕೂಡ ಸ ಆಯಾ ಜಿಲ್ಲೆಗಳಲ್ಲಿ ಪ್ರಯತ್ನ ಮಾಡೋಣ. ಸಾಧ್ಯವಾದಷ್ಟು ಆಗಲಿ, ಸಾಧ್ಯವಾದಷ್ಟು ಆಗಲಿ. ಯಾಕಂದ್ರೆ ಎಲ್ಲೂ ಒಂದು ಕಡೆ ಸೇರಕ್ಕೆ ಆಗಂಗಿಲ್ಲ. ಅಣ್ಣ ತಮ್ಮಂದ್ರು ಒಂದು ಕಡೆ ಒಂದು ಸಲ ಮನೆ ಭಾಗ ಆಗಿದೆ ಅಂತಂದ್ರೆ ನೀನು.